Hi hello viewers, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಅಂಗನವಾಡಿಯಲ್ಲಿ ಕೊಡುವಂತಹ ಮಿಲ್ಕ್ ಪೌಡರಿಂದ ಯಾವ ರೀತಿ ಮನೆಯಲ್ಲಿ ಈ ರಸಗುಲ್ಲನ ರೆಡಿ ಮಾಡೋದು ಅನ್ನೋದನ್ನು ನೋಡೋಣ. ತುಂಬಾ ಸುಲಭವಾಗಿ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ನಾನು ಹೇಳೋ ಒಂದು ಪ್ರತಿಯೊಂದು ಟ್ರಿಕ್ಸು ಹಾಗೆ ಟಿಪ್ಸ್ನ ಫಾಲೋ ಮಾಡಿ ಪರ್ಫೆಕ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಮಾಡಿದ ಕೂಡಲೇ ಮಕ್ಕಳು ಎಲ್ಲರೂ ಖಾಲಿ ಮಾಡ್ತಾರೆ, ಅಷ್ಟು ರುಚಿಯಾಗಿ ಬರುತ್ತೆ. ವಿಡಿಯೋ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ವಿಡಿಯೋ ನೋಡಿ. ಹಾಗೆ ನನಗೆ ಇಲ್ಲಿ ಅಂಗನವಾಡಿಯಲ್ಲಿ ಟೋಟಲಾಗಿ ಅರ್ಧ ಪ್ಯಾಕೆಟ್ ಆಗುವಷ್ಟು ನನಗೆ ಹಾಲಿನ ಪೌಡರ್ನ ಕೊಟ್ಟಿದ್ದಾರೆ. ನಾನಿವತ್ತು ಈ ಅರ್ಧ ಪ್ಯಾಕೆಟನ್ನು ಯೂಸ್ ಮಾಡಿ ರಸಗುಲ್ಲನ ಮಾಡ್ತಾಯಿದ್ದೀನಿ. ಬೇಕಾದರೆ ನೀವು ಮೊದಲನೇ ಸರಿ ಮಾಡ್ತಾಯಿದ್ರೆ ಫಸ್ಟು ಒಂದೆರಡು ಕಪ್ಪು ಮಿಲ್ಕ್ ಪೌಡರ್ನ ತಗೊಂಡು ಯೂಸ್ ಮಾಡಿ ಮಾಡಿ. ಫಸ್ಟ್ ನಾನಿಲ್ಲಿ ಒಂದು ಸ್ವಲ್ಪ ಪಾತ್ರೆಗೆ ಒಂದು ನೀರನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನೀರು ಉಗುರು ಬೆಚ್ಚ ಆಗಿ ಆಗಿದ ಕೂಡಲೇ ನಾವು ಈ ಮಿಲ್ಕ್ ಪೌಡರ್ನ ಸೇರಿಸ್ಕೋಬೇಕು. ಇಲ್ಲಾಂದರೆ ಫುಲ್ ಬಿಸಿ ಆಗಿದ್ದರೆ ಗಂಟುಗಳಾಗ್ಬಿಡ್ತವೆ ಅಂತ ಒಂದು ಉಗುರು ಬೆಚ್ಚಾಗುವಷ್ಟು ಬಿಸಿ ಆದಮೇಲೆ ಈ ರೀತಿ ನಾನು ಪೂರ್ತಿ ಅರ್ಧ ಪ್ಯಾಕೆಟ್ ಮಿಲ್ಕ್ ಪೌಡರ್ನ ಹಾಕಿ ಇದನ್ನು ಚೆನ್ನಾಗಿ ಗಂಟುಗಳು ಇಲ್ಲದೇ ಇರೋ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತಣ್ಣೀರಿಗೂ ಕೂಡ ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ, ಚೆನ್ನಾಗಿ ಬರೋದಿಲ್ಲ. ಈ ರೀತಿ ಒಂದು ಸ್ವಲ್ಪ ನೀರು ಬಿಸಿ ಆದಮೇಲೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ನೀವು ಇದನ್ನು ಈ ಹಸುವಿನ ಹಾಲು ಕೂಡ ಇದ್ದರೆ ಕೂಡ ತುಂಬಾ ಚೆನ್ನಾಗಿ ಆಗುತ್ತೆ, ಹಸುವಿನ ಹಾಲಿನಲ್ಲಿ ಅಂತೂ ಕೂಡ. ಹಾಗೆ ನೀವು ಈ ಬೇರೆ ಬ್ರ್ಯಾಂಡ್ ಹಾಲಿನ ಪೌಡರ್ ಕೂಡ ಯೂಸ್ ಮಾಡ್ಬೋದು. ನೋಡಿ, ಈ ರೀತಿ ನಾನು ಹಾಲನ್ನ ಬಿಸಿ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಇವಾಗ ಕುದಿಸ್ಕೊಂಡ್ಬಿಟ್ಟು ನಾನು ಗ್ಯಾಸ್ ಒಲೆನ ಆಫ್ ಮಾಡ್ಕೊಂಡಿದ್ದೀನಿ.
ಗ್ಯಾಸ್ ಒಲೆನ ಆಫ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಒಂದು ಚಮಚದಿಂದ ಈ ರೀತಿ ತಿರುಗಿಸ್ತಾನೆ ಇರಿ. ಯಾಕಂದರೆ ಒಂದೆರಡು ಮೂರು ನಿಮಿಷ ಈ ರೀತಿ ಗ್ಯಾಸ್ ಒಲೆನ ಆಫ್ ಮಾಡಿ ಈ ರೀತಿ ತಿರುಗಿಸ್ತಾ ಇದ್ದರೆ ಮೇಲೆ ಕೆನೆ ಕಟ್ಟೋದಿಲ್ಲ ಅಂತ ಅಷ್ಟೇ. ಈ ರೀತಿ ತಿರುಗಿಸ್ತಾ ಒಂದೆರಡು ಮೂರು ನಿಮಿಷ ಈ ರೀತಿ ಕೈ ಬಿಡದ ಹಾಗೆ ಸ್ವಲ್ಪ ತಣ್ಣಗೆ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಆದರೆ ಸಾಕು. ನಾನಿವಾಗ ಒಂದು ದೊಡ್ಡ ಸೈಜಲ್ಲಿ ಒಂದೆರಡು ನಿಂಬೆಹಣ್ಣನ್ನ ತೊಗೊಂಡಿದ್ದೀನಿ. ನಿಂಬೆಹಣ್ಣು ರಸಲ್ಲಿ ಒಂದು ಸ್ವಲ್ಪ ನಾನು ನೀರನ್ನು ಹಾಕ್ಕೊಂಡ್ಬಿಟ್ಟು ಈ ರೀತಿ ಸ್ವಲ್ಪ ಸ್ವಲ್ಪವಾಗಿಯೇ ಹಾಕಿ ಈ ರೀತಿ ತಿರುಗಿಸ್ತಾ ಇದ್ದೀನಿ. ನಾನು ಹೇಳೋ ಪ್ರತಿಯೊಂದು ಟಿಪ್ಸು ಹಾಗೂ ಟ್ರಿಕ್ಸ್ನ ಫಾಲೋ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ, ನಿಮ್ಗೆ ಯಾವುದೇ ಕೂಡ ಡೌಟ್ಗಳು ಕೂಡ ಇರೋದಿಲ್ಲ. ಈ ರೀತಿ ಸ್ವಲ್ಪ ಸ್ವಲ್ಪನೇ ನಿಂಬೆಹಣ್ಣು ರಸನ ಹಾಕ್ತಾ ಈ ರೀತಿ ತಿರುಗಿಸ್ತಾ ಇದ್ದರೆ ಒಂಥರ ಪನ್ನೀರ್ ಥರ ಬೇರೆ ಬೇರೆ ಆಗುತ್ತೆ ಹಾಲು ಚೆನ್ನಾಗಿ. ನೋಡಿ ಇವಾಗ ಯಾವ ರೀತಿ ನಿಧಾನವಾಗಿ ಹಾಲು ಯಾವ ರೀತಿ ಆಗ್ತಾ ಇದೆ ಅಂತ. ನೀರು ಬೇರೆ, ಇದರಲ್ಲಿರುವ ಪನ್ನೀರ್ ಬೇರೆ, ಆ ರೀತಿ ಆಗ್ತಾ ಹೋಗುತ್ತೆ. ಇವಾಗ ನಾವು ಇದನ್ನು ಒಂದು ಮೇನ್ ಏನಪ್ಪ ಅಂದರೆ ನಿಮ್ಮ ಹತ್ರ ಈ ರೀತಿ ಜರಡಿ ಇದ್ದರೆ ಜರಡಿ ಕೂಡ ಯೂಸ್ ಮಾಡ್ಬೋದು, ಅಥವಾ ಒಂದು ಚೆನ್ನಾಗಿರೋ ಒಂದು ಬಣ್ಣ ಹೋಗದೇ ಇರುವಂತಹ ಬಟ್ಟೆನ ತೊಗೊಂಡ್ಬಿಟ್ಟು ಇದನ್ನು ಸೋಸ್ಕೋಬೇಕು. ನಾವು ಇದನ್ನು ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ವೀಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸಬರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ಕೂಡ ನೀವು ನೋಡ್ಬೋದು. ನೋಡಿ, ಈ ರೀತಿ ನಾನೊಂದು ಜರಡಿಗೆ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಈ ರೀತಿ ಜರಡಿ ಇಲ್ಲಪ್ಪ ಅಂದರೆ ಒಂದು ಬಟ್ಟೆ ಕೂಡ ಯೂಸ್ ಮಾಡ್ಬೋದು. ಇದರಲ್ಲಿರೋ ನೀರನ್ನು ಈ ರೀತಿ ಚೆನ್ನಾಗಿ ಒಂದು ಸ್ವಲ್ಪ ತೆಗೆದುಬಿಟ್ಟು ಸ್ವಲ್ಪ ತಣ್ಣೀರಿಂದ ಹಾಕಿ ನಾವು ಇದನ್ನು ಸ್ವಲ್ಪ ತೊ ವಾಶ್ ಮಾಡ್ಕೋಬೇಕು. ಇದರಲ್ಲಿರುವ ಹುಳಿ ಅಂಶ ಏನು ನಿಂಬೆಹಣ್ಣು ರಸ ಹಾಕಿದ್ವಲ್ಲ, ಆ ಹುಳಿನ ಹೋಗೋದಕ್ಕೆ ಅಂತ ನಾನಿಲ್ಲಿ ತಣ್ಣೀರನ್ನ ಹಾಕಿದ್ದನ್ನು ಈ ರೀತಿ ನೀರನ್ನು ಹುಳಿ ನೀರನ್ನು ಎಲ್ಲವನ್ನು ನಾನು ಈ ರೀತಿ ತಕ್ಕೊತಾ ಇದ್ದೀನಿ. ನೋಡಿ ಯಾವ ರೀತಿ ಆಗಿದೆ ಅಂತ. ಇವಾಗ ನಾನು ಇದನ್ನು ಒಂದು ಬಟ್ಟೆಗೆ ಕಟ್ಕೊತಾ ಇದ್ದೀನಿ. ಈ ರೀತಿ ಒಂದು ಬಟ್ಟೆಗೆ ಈ ರೀತಿ ಚೆನ್ನಾಗಿ ಕಟ್ಕೊಂಡ್ಬಿಟ್ಟು ಒಂದು ನಳ ಏನಾದರೂ ಇದ್ದರೆ ಇದನ್ನು ಒಂದು ಎರಡು ಗಂಟೆಯಿಂದ ಮೂರು ಗಂಟೆವರೆಗೂ ಇದರಲ್ಲಿರುವ ನೀರು ಪೂರ್ತಿಯಾಗಿ ಡ್ರೈ ಆಗಬೇಕು. ಆ ರೀತಿ ನಾವು ಇದನ್ನು ಒಂದು ನಳಕ್ಕೆ ಕಟ್ಟಿ ಈ ರೀತಿ ಬಿಡಬೇಕು. ಇದರಲ್ಲಿರುವ ನೀರಿನ ಅಂಶ ಪೂರ್ತಿ ಹೋಗಬೇಕು. ಈ ರೀತಿ ನಾನು ಕಟ್ಟಿ ಬಿಡ್ತಾಯಿದ್ದೀನಿ. ಹಾಗೆ ನಾನಿಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ಈ ರಸಗುಲ್ಲಾಗೆ ನಾನಿಲ್ಲಿ ಸಕ್ಕರೆ ಪಾಕನ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಪಾತ್ರೆಗೆ ಒಂದು ಕಪ್ಪು ಸಕ್ಕರೆಗೆ ಅದೇ ಕಪ್ಪಿಂದ ಎರಡು ಕಪ್ ಆಗುವಷ್ಟು ನಾನು ನೀರನ್ನು ಹಾಕ್ಕೊತಾ ಇದ್ದೀನಿ. ಎರಡು ಕಪ್ಪು ನೀರು ಹಾಕಿದ ಮೇಲೆ ನಾನು ಇದಕ್ಕೆ ಒಂದು ಏಲಕ್ಕಿನ ಹಾಕಿ ಇದನ್ನು ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ಟು ಗ್ಯಾಸ್ ಒಲೆನ ಆಫ್ ಮಾಡ್ಕೋಬೇಕು. ಇದು ಗುಲಾಬ್ ಜಾಮೂನ್ ಏನು ಸಕ್ಕರೆ ಪಾಕ ರೆಡಿ ಮಾಡ್ಕೊತೀವಲ್ವ, ಆ ರೀತಿ ಸಕ್ಕರೆ ಪಾಕನ ರೆಡಿ ಮಾಡ್ಕೊಂಡ್ಬಿಟ್ಟು ಇವಾಗ ನಾನು ಗ್ಯಾಸ್ ಒಲೆನ ಆಫ್ ಮಾಡ್ಕೊತಾ ಇದ್ದೀನಿ. ಬನ್ನಿ, ಇವಾಗ ನಾನು ಈ ಪನ್ನೀರನ್ನ ಒಂದು ಮೂರು ತಾಸು ನಾನೇನು ಕಟ್ಟಿ ಇಟ್ಕೊಂಡಿದ್ನಲ್ಲ, ಇವಾಗ ಅದಕ್ಕೆ ನಾವೀಗ ಒಂದು ಕಪ್ಪು ಸಕ್ಕರೆಗೆ ನಾನು ಐದು ಕಪ್ ಆಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಐದು ಕಪ್ಪು ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಕುದಿಸೋಕೆ ಇಟ್ಕೋಬೇಕು. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ. ಹಾಗೆ ನಿಮಗೆ ಪ್ರತಿಯೊಂದು ಏನಾದರೂ ಡೌಟ್ಸ್ ಕೂಡ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಆದಷ್ಟು ನಿಮಗೆ ಉತ್ತರ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಇವಾಗ ಒಂದು ಮೂರು ತಾಸು ಆಗಿದೆ, ಈ ರೀತಿ ಆಗಿದೆ, ಫುಲ್ಲು ಡ್ರೈ ಆಗಿದೆ. ಈ ರೀತಿ ಚೆನ್ನಾಗಿ ಡ್ರೈ ಆದರೆ ತುಂಬಾ ಚೆನ್ನಾಗಿ ಬರುತ್ತೆ rasagulla. ನೀವು ಮೊದಲನೇ ಸಾರಿ ಮಾಡ್ತಾಯಿದ್ರೆ ನೀವು ಕಡಿಮೆ ಹಾಲಿನ ಪೌಡರ್ನ ಯೂಸ್ ಮಾಡಿ, ಮೊದಲನೇ ಸರಿ ಮಾಡ್ತಾಯಿದ್ರೆ ಆ ರೀತಿ ಮಾಡಿ. ಇವಾಗ ನಾನು ಆ ಸಕ್ಕರೆ ಪಾಕನ್ನು ಕೂಡ ನಾನು ಅಲ್ಲಿ ಕುದಿಸೋಕೆ ಇಟ್ಕೊಂಡಿದ್ದೀನಿ. ಹಾಗೆ ನೋಡಿ ಯಾವ ರೀತಿ ತುಂಬಾ ಚೆನ್ನಾಗಿ ಈ ರೀತಿ ಡ್ರೈ ಆಗಬೇಕು. ಇದನ್ನು ಚೆನ್ನಾಗಿ ಈ ರೀತಿ ನಾದ್ಕೋಬೇಕು. ಏನು ಜೋಳ ರೊಟ್ಟಿ ಮಾಡುವಾಗ ಏನು ನಾವು ಈ ರೀತಿ ನಾದ್ಕೊತೀವಲ್ವ, ಆ ರೀತಿ ಚೆನ್ನಾಗಿ ಎಲ್ಲೂ ಕೂಡ ಗಂಟುಗಳು ಇಲ್ಲದೆ ಥರ ಚೆನ್ನಾಗಿ ಸಾಫ್ಟಾಗಿ ಇದನ್ನು ಒಂದೆರಡು ಮೂರು ನಿಮಿಷ ಈ ರೀತಿ ನಾದ್ಕೋಬೇಕು.
ನೋಡಿ, ಒಂದೆರಡು ಮೂರು ನಿಮಿಷ ನಾನು ಈ ರೀತಿ ನಾದ್ಕೊಂಡಿದ್ದೀನಿ. ಹಾಗೆ ನಾನು ಇದಕ್ಕೆ ಮೂರು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊತಾ ಇದ್ದೀನಿ. ಮೂರು ಸ್ಪೂನು ಕಾರ್ನ್ಫ್ಲೋರು. ಹಾಗೆ ನಿಮ್ಮ ಹತ್ರ ಈ ಕಾರ್ನ್ಫ್ಲೋರ್ ಬೇಡಪ್ಪ ಅಂತ ಅಂದರೆ ನೀವು ಮೈದಾ ಹಿಟ್ಟು ಕೂಡ ಹಾಕ್ಕೋಬೋದು, ಮೂರು ಸ್ಪೂನ್ ಆಗುವಷ್ಟು. ಇದನ್ನು ಹಾಕೋದ್ರಿಂದ ಏನಪ್ಪ ಅಂದರೆ ಈ ನಾವು rasagulla ಏನು ಉಂಡೆಗಳನ್ನು ಮಾಡ್ತೀವಲ್ವ, ಆಗ ಒಡೆದೋಗಲ್ಲ ಅಂತ ಇದನ್ನು ಮಿಕ್ಸ್ ಮಾಡ್ಕೊತೀವಿ ಅಷ್ಟೇ. ನೋಡಿ, ಈ ರೀತಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ನಾವು ಕಾರ್ನ್ಫ್ಲೋರ್ ಅಥವಾ ಮೈದಾ ಹಿಟ್ಟನ್ನ ಮೂರು ಮೂರು ಸ್ಪೂನಾಗಿ ಯೂಸ್ ಮಾಡ್ಕೊಳ್ಳಿ. ಅದನ್ನು ಕೂಡ ಅಷ್ಟೇ ಈ ರೀತಿ ಹಾಕಿದ ಮೇಲೆ ಚೆನ್ನಾಗಿ ಇದನ್ನು ಈ ರೀತಿ ನಾದ್ಕೋಬೇಕು. ಎಲ್ಲ ಕಡೆ ನಾವು ಹಾಕ್ಕೊಂಡಿರುವ ಈ ಕಾರ್ನ್ಫ್ಲೋರು ಚೆನ್ನಾಗಿ ಅಪ್ಲೈ ಆಗಬೇಕು. ಇದನ್ನು ಕೂಡ ಅಷ್ಟೇ ಒಂದೆರಡು ಮೂರು ನಿಮಿಷ ಈ ರೀತಿ ನಾನು ನಾದ್ಕೊಂಡ್ಬಿಟ್ಟು ಒಂದು ಬಟ್ಲಿಗೆ ತಗೊಂಡಿದ್ದೀನಿ. ಈ ರೀತಿ ಬಟ್ಲಿಗೆ ತಗೊಂಡಾದ್ಮೇಲೆ ಈ ರೀತಿ ನಾನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ನಾನು ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಕೈಗೆ ತುಪ್ಪನ ಅಥವಾ ಎಣ್ಣೆನ ಹಚ್ಕೊಂಡ್ಬಿಟ್ಟು ಈ ರೀತಿ ರೌಂಡ್ ರೌಂಡಾಗಿ ಮಾಡ್ಕೊಳ್ಳಿ. ನಿಮ್ಮ ಇಲ್ಲಿ ರಸಗುಲ್ಲನ ಮಾಡುವಾಗ ಇದರಲ್ಲಿರುವ ನೀರು ತುಂಬಾ ಚೆನ್ನಾಗಿ ಹೋಗಿರಬೇಕು, ಇಲ್ಲಾಂದರೆ ಉಂಡೆಗಳು ಕಟ್ಟೋಕೆ ಬರೋದಿಲ್ಲ. ಚೆನ್ನಾಗಿ ಅದರಲ್ಲಿರುವ ನೀರು ಫುಲ್ಲು ಡ್ರೈ ಆಗಿರಬೇಕು. ಹಾಗಾದರೆ ಈ ರೀತಿ ಉಂಡೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟೊಂದು ಆಗಿದ್ದಾವೆ. ಬನ್ನಿ, ಇವಾಗ ಏನು ಇದಕ್ಕೆ ಕುದಿಸೋಕೆ ಇಟ್ಟಿದ್ವಲ್ವ, ಅದಕ್ಕೆ ನಾನು ಹಾಕ್ಕೊತಾ ಇದ್ದೀನಿ. ಆದಷ್ಟು ಜಾಸ್ತಿ ಉರಿಯಲ್ಲಿ ಇದನ್ನು ಜಾಸ್ತಿ ಉರಿಯಲ್ಲಿ ಇದನ್ನು ಒಂದೊಂದಾಗಿ ಹಾಕ್ಕೊಳ್ಳಿ. ಡೈರೆಕ್ಟಾಗಿ ಪೂರ್ತಿಯಾಗಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಇಲ್ಲಾಂದರೆ ಸಕ್ಕರೆ ಪಾಕ ತಣ್ಣಗಾಗಿಬಿಡುತ್ತೆ. ಒಂದೊಂದಾಗಿ ಈ ರೀತಿ ಹಾಕ್ಕೊಂಡ್ಬಿಟ್ಟು ಫುಲ್ ಉರಿಯಲ್ಲಿ ಇದನ್ನು ನಾವು ಬೇಯಿಸ್ಕೋಬೇಕು. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷವರೆಗೂ ಇದನ್ನು ಚೆನ್ನಾಗಿ ಮುಚ್ಚಳನ ಮುಚ್ಚಿ ಮಧ್ಯೆ ಮಧ್ಯ ನೀವು ಇದನ್ನು ಮುಚ್ಚಳನ ತೆಗೆದುಬಿಟ್ಟು ಒಂದು ಸ್ವಲ್ಪ ಒಂದು ಚಮಚದಿಂದ ಇದನ್ನು ಹಿಂದೆ ಮುಂದೆ ಈ ರೀತಿ ಚೆನ್ನಾಗಿ ತಿರುಗಿಸ್ತಾ ಇರಿ. ಒಂದು ಇಪ್ಪತ್ತು ನಿಮಿಷದಲ್ಲಿ ಚೆನ್ನಾಗಿ ಒಳಗಡೆ ಕೂಡ ತುಂಬಾ ಚೆನ್ನಾಗಿ ಬೇಯುತ್ತೆ. ನಾವು ಡೈರೆಕ್ಟಾಗಿ ಸಕ್ಕರೆ ಪಾಕದಲ್ಲಿ ಇದನ್ನು ಬೇಯಿಸ್ಕೋಬೋದಾಗಿತ್ತು. ಸಕ್ಕರೆ ಪಾಕ ಒಂದು ಸ್ವಲ್ಪ ಗಟ್ಟಿಯಾಗಿರುತ್ತಲ್ವ, ಅದರಲ್ಲಿ ಚೆನ್ನಾಗಿ ಬೇಯೋದಿಲ್ಲ ಅಂತ ನಾನು ಇದರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಯಾವ ರೀತಿ ಉಬ್ಬಿ ತುಂಬಾ ಪರ್ಫೆಕ್ಟಾಗಿ ಬಂದಿದೆ. ತುಂಬಾ ಚೆನ್ನಾಗಿ ಆಗುತ್ತೆ. ನೀವು ಮೊದಲನೇ ಸರಿ ಮಾಡ್ತಾಯಿದ್ರೆ ಒಂದು ಸ್ವಲ್ಪ ಕಡಿಮೆ ಹಾಲಿನ ಪೌಡರ್ನ ಯೂಸ್ ಮಾಡಿ ಹಾಲನ್ನ ಮಾಡ್ಕೊಂಡ್ಬಿಟ್ಟು ನಾನು ಹೇಳಿರುವ ಪ್ರೊಸೆಸರಿಂದ ಚೆನ್ನಾಗಿ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಆಗಿದೆ. ಇವಾಗ ನಾನು ಗ್ಯಾಸ್ ಒಲೆನ ಆಫ್ ಮಾಡ್ಕೊಂಡ್ಬಿಟ್ಟು ಬಿಸಿ ಬಿಸಿ ಇರುವಾಗಲೇ ನಾನು ಈ ಮೊದಲು ಮಾಡಿದ್ವಲ್ವ ಸಕ್ಕರೆ ಪಾಕ, ನಾನು ಅದರಲ್ಲಿ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ಸ್ವೀಟ್ ತುಂಬಾ ಚೆನ್ನಾಗಿರುತ್ತೆ ಅಲ್ವ, ಹಾಗಾಗಿ ಇದಕ್ಕೆ ನಾನು ಹಾಕ್ಕೊಂಡ್ಬಿಟ್ಟು ನೋಡಿ ಎಷ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ. ನಾನು ಮತ್ತೆ ಮುಂದೆ ಹೊಸ ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.